ಕಾಲೇಜ್ ಬಿಟ್ಟು ಮದುವೆ ಮಾಡಿಕೊಂಡು ಒಂದೆರಡು ಟ್ವಿನ್ಸ್ ಮಕ್ಕಳಾಗೋದು.
ಹ್ಞೂ. ಹ್ಞೂ.
ನಿನಗಿರೋ ಫೋರ್ಸಿಗೆ.
ಹ್ಞೂ.
ಏನಂತೀಯ?
ಏನೋ ಇದೊಂದು ಲಾಸ್ಟ್ ಎಕ್ಸಾಮ್ ಅಲ್ವಾ, ಬರೆದ್ಬಿಡು.
ಹ್ಮ್.
ಆಮೇಲೆ ನೋಡೋಣ.
ಈ 3 ವರ್ಷ ಹೆಂಗ್ ಕಳೀತು ಅನ್ನೋದೇ ಗೊತ್ತಾಗ್ತಿಲ್ಲ ನನಗಂತೂ.
ಹೌದಾ?
ಹ್ಮ್.
ಬರೀ.
ಕಾಲೇಜಲ್ಲಿ ಲೆಕ್ಚರರ್ ಪಾಠ ಮಾಡೋದು ತಲೆಗೆ ಹೋಗ್ತಿತ್ತೋ ಇಲ್ವೋ ಗೊತ್ತಿಲ್ಲ.
ಹ್ಞೂ.
ಸೈಕಲ್ ಗ್ಯಾಪಲ್ಲಿ ನಿನ್ನ ಹತ್ರ ಹೇಳ್ಸ್ಕೊಂತಿದ್ನಲ್ಲ, ಅದೇ ನನಗೆ ತಲೆಗೆ ಹೋಗೋದು.
ಹಾಂ.
ಏನ್ ಗೊತ್ತಾ, ಪ್ರೀತಿಯಿಂದ ಯಾರಾದ್ರೂ ಏನಾದ್ರು ಹೇಳ್ಕೊಟ್ರೆ ಅದು ಬೇಗ ಹೋಗುತ್ತಂತೆ.
ಹ್ಞೂ.
ಅಂದ್ರೆ ತಲೆಗೆ.
ಅದೇ ಅದೇ ಅದೇ.
ಹ್ಮ್.
ಗೊತ್ತಾಯ್ತು ಗೊತ್ತಾಯ್ತು.
ಹಂಗೆ ಪ್ರೀತಿಯಿಂದ ಮಾಡ್ಬೇಕಾದ್ರೆ ಏನೂ ನೋವೇ ಆಗಲ್ಲ.
ಹೌದು ಬೇಬಿ, ಇಬ್ಬರು ಎಕ್ಸೈಟ್ಮೆಂಟಲ್ಲಿದ್ದಾಗ ಕಷ್ಟನೇ ಅನಿಸಲ್ಲ.
ಹೌದು, ಅದಕ್ಕೆ ಬಾಯಲ್ಲೇ ಎಲ್ಲ ಬಿಚ್ಚಾಕೋದು ಅಲ್ವಾ?
ನೀನು ಸಾಚ ಏನು ಬಿಚ್ಚೇ ಇಲ್ಲ.
ಹಂಗೆಲ್ಲ ಹೇಳ್ಬೇಡ, ನಾಚಿಕೆ ಆಗುತ್ತೆ.
ಹ್ಞೂ. ಬನಾನ ಸಿಪ್ಪೆ ಸುಲಿಯೋಕೆ ಟ್ರೈ ಮಾಡ್ತೀಯಲ್ಲ.
ಹ್ಮ್.
ಹ್ಞೂ. ಮರ್ತೇ ಹೋಗ್ಬಿಟ್ಟಿದ್ಯಾ?
ಏನ್ ಗೊತ್ತಾ,
ಹಾಂ.
ಬಾಳೆಹಣ್ಣಿಗೆ ಸಿಪ್ಪೆನೇ ಇರ್ಬಾರ್ದಿತ್ತು. ಇಟ್ಕೊಂಡ ತಕ್ಷಣ ಸಾಫ್ಟ್ ಫೀಲ್ ಹಂಗೆ ಇರ್ಬೇಕಿತ್ತು, ಚೆನ್ನಾಗಿರೋದು.
ಹ್ಞೂ. ಏನು ಗೊತ್ತಾ ಬೇಬಿ,
ಏನು?
ಸಾಫ್ಟ್ ಫೀಲ್ ಆದರೆ
ಹ್ಮ್.
ಏನೋ ಇದಿರಲ್ಲ ಖುಷಿ.
ಹ್ಮ್ ಹ್ಮ್.
ಹ್ಞೂ.
ಆದ್ರೂ
ಸ್ಪಾಂಜಲ್ಲಿ ಹೊಡೆದ್ರೆ ಏಟಾಗುತ್ತೆ ಬೇಬಿ?
ಇಲ್ಲ,
ಅದೇ ಕಡ್ಡಿಲೋ ಅಥವಾ ಐರನಲ್ಲೋ ಹೊಡೆದ್ರೆ?
ಸಖತ್ ನೋವಾಗುತ್ತೆ.
ಹಾಗೆ ಇದೂ.
ಬಟ್ ಆದ್ರೂ ನೀನ್ ಅವತ್ ಸೇಫ್ಟಿ ಇತ್ತಲ್ಲ, ಅವತ್ತೇನು ಅನ್ಸ್ಲೇ ಇಲ್ಲ.
ಹಾಂ, ಎರಡೂ ಒಂದೇ. ಹಾಂ. ಹೌದಾ?
ಹಾ, ಅದಕ್ಕೆ ಅವತ್ತಿಂದ ಕ್ಯಾನ್ಸಲ್ ಮಾಡಿದ್ದು ಅದನ್ನ.
ಹಾಂ ಹಾಂ.
ಹ್ಮ್. ಆದ್ರೂ ನೀನ್ ಧೈರ್ಯಕ್ಕೆ ಮೆಚ್ಚಬೇಕು.
ಏಕೆ?
ಎಷ್ಟೇ ಫೀಲ್ ಅಂಡ್ ಎಕ್ಸೈಟ್ಮೆಂಟ್ ಅಲ್ಲಿ ಇದ್ರು ಆ ಮೂಮೆಂಟ್ ಅಂತ ಬಂದಿದ ತಕ್ಷಣ ಎಲ್ಲ ಮರೆತು ಆಚೆ ಇರ್ತಿಯಲ್ಲ, ಅದಕ್ಕೆ.
ಆಹಾ ಹಾ ಹಾ, ಕಡ್ಲಿ.
ಹೌದು, ನೀನೇನಾದ್ರೂ ಮೈ ಮರ್ತಿದ್ರೆ ನಂತರ ನಿನ್ ಕೈಗೊಂದು ನನ್ ಕೈಗೊಂದು ಇರೋದು ಆಮೇಲೆ.
ಹ್ಞೂ. ಆಡಿಸ್ಕೊಂಡಿರ್ಬೋದಾಯಿತು.
ಹೌದಾ?
ಹ್ಞೂ.
ಇವಾಗ ತಾನೇ ಯಾರೋ ಅಂದ್ರು ಫ್ಯೂಚರ್ ಇಂಪಾರ್ಟೆಂಟ್ ಅಂತ.
ಅಲ್ಲ, ನೀನು ಹೇಳಿದ್ದು ಮೈ ಮರ್ತಿದ್ರೆ.
ಆ ಹಾ.
ಹ್ಞೂ.
ನಾನ್ ಮೈ ಮರೆತ್ರು ಕೂಡ ನೀನ್ ಮರೆಯಲ್ವಲ್ಲ.
ನೀನು ಖುಷಿ ಕೊಡಬೇಕಲ್ಲ ಚಿನ್ನಿ.
ಹ್ಮ್.
ಆಮೇಲೆ ಖುಷಿ ಬೇಗ ಮಂಕಾಗ್ಬಿಟ್ರೆ ಕಷ್ಟ ಆಗ್ಬಿಡುತ್ತೆ.
ಹೌದು ಹೌದು.
ಹ್ಞೂ
ಬಟ್ ಏನೇ ಆಗ್ಲಿ, ಲೆಕ್ಕನೇ ಇಲ್ದಿರೋ ಅಷ್ಟು ಸತಿ ನಾವಿಬ್ರು ಒಟ್ಟಿಗೆ ಇದ್ದೀವಿ.
ಹ್ಞೂ ಹ್ಞೂ
ಪ್ರತಿ ಸತಿ ಸೇರ್ಬೇಕಾದ್ರೇನು ಫಸ್ಟ್ ಟೈಮ್ ಏನೋ ಅನ್ನೋ ಥರ ಫೀಲ್ ಆಗ್ತೆ.
ಹ್ಞೂ ನೀನು ಹಂಗೆ ಫೀಲ್ ಮಾಡ್ಕೊತೀಯ ಅದಕ್ಕೆ.
ಯಾಕಂಗೆ? ನಾನು ಫೀಲ್ ಮಾಡ್ಕೊಳೋದಲ್ಲ ಅಲ್ಲಿ,
ಹ್ಞೂ
ನೀನು ಫೀಲ್ ಮಾಡಿಸೋ ರೀತಿ ಇದೆಯಲ್ಲ, ನನಗ್ ಬೋರೇ ಆಗಲ್ಲ ಗೊತ್ತಾ?
ಹಾಂ ಹಾಂ
ಫಸ್ಟ್ ಟೈಮ್ ನನಗ್ ಕಿಸ್ ಮಾಡಿರ್ತೀಯ, ಆಮೇಲೆ ಪ್ರಾಸೆಸ್ ಮಾಡಿರ್ತೀಯ.
ಹಾಂ ಹಾಂ
ನೆಕ್ಸ್ಟ್ ಟೈಮ್ ಮಾಡಿದಾಗ ಫಸ್ಟ್ ಎಲ್ಲಾನು ಆಮೇಲೆ ಕಿಸ್ ಮಾಡಕ್ ಬರ್ತೀಯ. ಸ್ಟೆಪ್ಪೇ ಚೇಂಜ್ ಮಾಡ್ಬಿಟ್ಟಿರ್ತೀಯಲ್ಲ, ಅವಾಗ ಎಕ್ಸೈಟ್ಮೆಂಟ್ ಜಾಸ್ತಿ.
ಹಾಂ.
ಹ್ಮ್.
ಏನೋ ಗೊತ್ತಿಲ್ಲ ಬೇಬಿ, ಎಲ್ಲ ನೀನು ಹೇಳ್ಕೊಟ್ಟಿರೋ ಪಾಠನ ನೀಟಾಗಿ ಮಾಡ್ತಾಯಿದ್ದೀನಿ.
ಹೌದೌದೌದು, ನಾನೊಂದು ಫಿಲಮ್ ಡೈರೆಕ್ಟ್ ಮಾಡಿದ್ದೀನಲ್ವಾ, ಅದಕ್ಕೆ ನಾನು ಕೋಚು, ನೀನು ಸ್ಟೂಡೆಂಟ್.
ಹ್ಞೂ.
ಎತ್ತಿ ಬಾಯಲ್ಲಿ ಇಟ್ಕೊಂಡು ಕಚ್ಚಿದ್ರೆ.
ನನಗೂ ಕಚ್ಚಕ್ಕೆ ಬರುತ್ತೆ.
ಅಮ್ಮ ಬೇಡ.
ಹ್ಞೂ.
ಬಾಳೆಹಣ್ಣ ಕಚ್ಕೊಂಡೆ ತಾನೇ ತಿನ್ನೋದು ನುಂಗೋದು.
ಸೇಬನ್ನ ಕಚ್ಕೊಂಡೆ ತಾನೇ ತಿನ್ನೋದು ನಂಗೆ ಅದು.
ಅಯ್ಯಯ್ಯಪ್ಪ ದೇವ್ರೇ ಬೇಡಪ್ಪ, ನಾನು ಎಕ್ಸಾಂಪಲೇ ಕೊಡಕ್ ಬರಲ್ಲ ನಿನಗೆ.
ಹಾಂ.
ಹ್ಮ್.
ಇನ್ನೇನು ಕೊಡ್ತೀಯಾ? ಬರೀ ಅದನ್ನು ಮಾತ್ರ ಕೊಡ್ತೀಯಾ?
ಎಲ್ಲಾನು ಕೊಟ್ಟಿದ್ದೀನಿ.
ಹ್ಞೂ
ಬೇರೆ ಎಕ್ಸ್ಟ್ರಾ ದೇವ್ರೇ ಏನಾದ್ರು ಫಿಟ್ ಮಾಡ್ಬೇಕು ನನಗಷ್ಟೇ ಇವಾಗ.
ಹ್ಞೂ.
ಹ್ಮ್
ದೇವರು ಅದಕ್ಕೆ ಅಂತ
ಹ್ಮ್
ಬೇರೆ ಬೇರೆ ಸ್ಟೈಲ್ ಆಫ್ ಎನರ್ಜಿಗಳ್ನ, ಸೋರ್ಸ್ಗಳ್ನ ಕೊಟ್ಟಿದ್ದಾನೆ.
ಹ್ಮ್. ಆದ್ರೂ ಬಿಡು, ನೀನು ರಸಿಕನ್ ಥರ ಆಡ್ತೀಯ.
ಹ್ಞೂ ಹಾಂ.
ನಿನಗಿಷ್ಟ ಆಗಿರೋದನ್ನ ಮಾತ್ರ ಮಾಡ್ತೀಯ, ಅದು ಬಿಟ್ಟು ಬೇರೆ ಇನ್ಯಾವುದಕ್ಕೂ ಹೋಗಲ್ಲ ನೀನು.
ಹೌದು. ನಿನ್ನನ್ನು ಕೇಳಿಬಿಟ್ಟೆ ಅಲ್ವಾ ಚಿನ್ನಿ ಮಾಡೋದು.
ಸ್ಟಾರ್ಟ್ ಆಯ್ತು, ಸ್ಟಾರ್ಟಿಂಗಲ್ಲಿ ಹಿಂಗ್ ಮಾಡೋಣ ಹಂಗ್ ಮಾಡೋಣ ಅಂತಿದ್ದೆ.
ಹಾಂ.
ಇವಾಗ ಅವಾಗ ಯಾವ್ದು ಒಪ್ಪಿಗೆ ಕೊಟ್ಟಿನೋ ಅದಷ್ಟೇ ಮಾಡ್ತೀಯ.
ಹ್ಞೂ.
ಹೊಸ್ದಾಗಿ ಏನು ಟ್ರೈ ಮಾಡ್ಬೇಕು ಅಂತ ನಿನಗೂ ಅನ್ಸಲ್ಲ ಅಲ್ವಾ?
ಅನಿಸುತ್ತೆ.
ಅನ್ಸಲ್ಲ, because ಆ ಮೂಮೆಂಟ್ ಅಲ್ಲಿ ಅದ್ ಬೇಕು ಅನ್ಸಿರುತ್ತೆ.
ಹ್ಞೂ
ಹ್ಮ್. ಅದ್ ಫುಲ್ ಫಿಲ್ ಸ್ಯಾಟಿಸ್ಫೈ ಆಗಿ ಖುಷಿ ಆದ್ರೆ ಉಫ್, ಸಖತ್ತಾಗಿರುತ್ತೆ.
ಹ್ಞೂ. ಬೇಬಿ,
ಏನು?
ಲವ್ you ಕಣೆ.
I love you so much.
ಇವಾಗಲೇ ಬಂದ್ಬಿಡ್ಬೇಕು ಅನಿಸ್ತಿದೆ.
ಮತ್ ಬರ್ಬೇಕು ತಾನೇ?
ಆಗಲ್ಲ.
ನಾನು ಮಧ್ಯಾಹ್ನನೇ ಮೆಸೇಜ್ ಹಾಕಿದ್ದೆ ನಿನಗೆ, ನಾಳೆ ರಜೆ ಇದೆ, ನಾಡಿದ್ದು ಎಕ್ಸಾಮ್ ಅಂತ.
ಆದರೆ ಇವಾಗ ಆಗಲ್ಲ ಬೇಬಿ, ಫೋಕಸ್ ಮಾಡು. ಸ್ವಲ್ಪ ದಿನ ಅಲ್ವಾ, ಕಂಟ್ರೋಲ್ ಮಾಡ್ಕೋತೀನಿ.
ಅಟ್ಲೀಸ್ಟ್ ಅಲ್ಲಿವರೆಗೂ ವಿಡಿಯೋ ಕಾಲ್ ಮಾಡು ಅಷ್ಟೆ.
ಹ್ಞೂ.
I love you.
Love you too.
I dash dash you.
I dash dash you too.
Miss you Bangari.
Miss you Chinni.
Exam ಬೇಗ ಮುಗಿದ್ರೆ ಸಾಕಾಗಿದೆ.
ಚೆನ್ನಾಗಿ ಎಕ್ಸಾಮ್ ಬರಿ ಫಸ್ಟು. ವೀಡಿಯೋ ಕಾಲ್ ಆನ್ ಮಾಡ್ಕೊ, ಸ್ವಿಚ್ ಮಾಡ್ಕೊ.
ಮಾಡ್ಕೊಂತೀನಿ.
ಕರ್ನಾಟಕದ ಪ್ರಸಿದ್ಧ ಜ್ಯೋತಿಷ್ಯರು ಪಂಡಿತ್ ಶ್ರೀ ಅಮರ್ನಾಥ್ ಭಟ್ ಪ್ರೀತಿ ಪ್ರೇಮ ವಿಚಾರ, ಹೆಣ್ಣು ಅಥವಾ ಗಂಡು ವಸೀಕರಣ, ಇನ್ನು ನಿಮ್ಮ ಯಾವುದೇ ಕಠಿಣ ಸಮಸ್ಯೆಗಳಿಗೆ ಕೆಲವೇ ನಿಮಿಷಗಳಲ್ಲಿ ನಾಗಸಾಧುಗಳಿಂದ ಶಾಶ್ವತ ಪರಿಹಾರ ಶತಸಿದ್ಧ ಪರಿಹಾರದಲ್ಲಿ ಓಪನ್ ಚಾಲೆಂಜ್. ಹಿಂದೆ ಸಂಪರ್ಕಿಸಿ 9980635647.